Hukkeri ತಾಲೂಕಿನ ನಿಡಸೋಸಿ ಗೇಟ್ನಲ್ಲಿ ಬೇಕರಿಯಲ್ಲಿ ಸಂಭವಿಸಿದ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೇಕರಿ ಸುಟ್ಟು ಕರಕಲಾದ ಘಟನೆ ನಡೆದಿದೆ. ಉಮೇಶ್ ಎನ್ನುವ ವ್ಯಕ್ತಿಗೆ ಸೇರಿದ ಬೇಕರಿಯಲ್ಲಿ ಮಧ್ಯಾಹ್ನ ಖಾದ್ಯ ತಯಾರಿಸುವ ಸಂದರ್ಭದಲ್ಲಿ ಉಂಟಾದ ಶಾರ್ಟ್ ಸರ್ಕ್ಯೂಟ್ನಿಂದ ಯಂತ್ರೋಪಕರಣ ಹಾಗೂ ಬೇಕರಿಯಲ್ಲಿ ತಯಾರಿಸಲಾದ ವಿವಿಧ ತಿಂಡಿ ತಿನಿಸುಗಳು ಸುಟ್ಟು ಭಸ್ಮವಾಗಿ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಮೊತ್ತದ ನಷ್ಟವಾಗಿದೆ.
ಆತ ನೇರ ಮುಗ್ದ ಬಲವರು ನೇರ ಮುಗ್ದ ಕಾಣ್ತೈತಿ.
ಬೆಂಕಿ ಮುನ್ಸೂಚನೆ ದೊರೆಯುತ್ತಿದ್ದಂತೆ ಎಲ್ಲ ಕಾರ್ಮಿಕರನ್ನು ಮಾಲೀಕ ಉಮೇಶ್ ಸುರಕ್ಷಿತವಾಗಿ ಹೊರಕ್ಕೆ ಕರೆತಂದಿದ್ದು, ಆಗಬಹುದಾಗಿದ್ದ ಅನಾಹುತ ತಪ್ಪಿದಂತಾಗಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ತಂಡ ಬಂದು ಕಾರ್ಯಾಚರಣೆ ನಡೆಸಿ ಬೆಂಕಿಯನ್ನ ನಂದಿಸಿದ್ರು. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಘಟನೆ ಬಗ್ಗೆ ಮಾಹಿತಿಯನ್ನ ಪಡೆದ್ರು. ಈ ಘಟನೆಗೆ ಸುರಕ್ಷಿತವಾಗಿ ಕ್ರಮ ವಹಿಸದಿರುವುದೇ ಮುಖ್ಯ ಕಾರಣ ಎನ್ನಲಾಗಿದೆ. Sachin Kamble, K M M Kannada news, Hukkeri.